ಮೂಲ ನಿವಾಸಿ ಮಹಾ ಒಕ್ಕೂಟ ಹಾಗೂ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಲೈಂಗಿಕ ದೌರ್ಜನ್ಯ ಎಸಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಕೂಡಲೇ ಬಂಧಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುನಿ ಅಂಜಿನಪ್ಪ, ಹೆಬ್ಬಾಳ್ ವೆಂಕಟೇಶ್, ಮಲ್ಲೇಶ್ ರಾಜು, ಶಕುಂತಲಮ್ಮ ಜಗನ್ನಾಥ್, ಕಾಡುಗೋಡಿ ಸೋಣಪ್ಪ ಹಾಗೂ ಅನೇಕ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ದಲಿತ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಇಂಥ ರಾಜಕೀಯ ಮುಖಂಡರನ್ನು ಉಗ್ರ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದರು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಪ್ರಜ್ವಲ್ಗೆ, ಪ್ರಜ್ವಲ್ಗೆ ಬೇಕೇ ಬೇಕು.
ಹೋರಾಟ, ಹೋರಾಟ, ಹೋರಾಟ. ಸಂಸತ್ ಸದಸ್ಯನಾಗಿ 5 ವರ್ಷಗಳ ಕಾಲ ಏನು ನಾವು ಓಟ್ ಹಾಕಿ ಗೆಲ್ಲಿಸಿದ್ವಿ. ತನ್ನ 5 ವರ್ಷಗಳ ಕಾಲವನ್ನು ಹರಣ ಮಾಡಿ 5 ವರ್ಷಗಳ ಕಾಲ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜ್ವಲಂತ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ಮಾತನಾಡಿ ಆ ಜ್ವಲಂತ ಸಮಸ್ಯೆಗೆ ಪರಿಹಾರ ಕಂಡುಹಿಡ್ಕೋಬೇಕಾದಂಥ ಒಬ್ಬ ಸಂಸತ್ ಸದಸ್ಯ 5 ವರ್ಷಗಳ ಕಾಲ ಅಮಾಯಕ ಮತ್ತು ಅಸಹಾಯಕ ಮಹಿಳೆಯರನ್ನು ಬೆದರಿಸಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. 2956 ಕ್ಲಿಪ್ಪಿಂಗ್ಸು ಅವನೇ ಸ್ವಯಂ ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋ ಮಾಡಿ ಇವತ್ತು ಹರಿಬಿಟ್ಟಿದ್ದಾನೆ. ಇವತ್ತು ಈ ದೇಶ 143 ಕೋಟಿ ಜನಸಂಖ್ಯೆ ಇದೆ, ಅದರಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದಾರೆ. ಈ ಗೌರವಾನ್ವಿತ ಮಹಿಳೆಯರಿಗೆ ಇವತ್ತು ಮಹಿಳಾ ಸಬಲೀಕರಣಕ್ಕಾಗಿ ಯಾವ ಸಂಸತ್ ಸದಸ್ಯ ಹೋರಾಟ ಮಾಡಬೇಕಾಗಿತ್ತು, ಮಹಿಳೆಯರ ಏಳಿಗೆಗಾಗಿ ತನ್ನ ಇಡೀ ಜೀವನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸತ್ತಲ್ಲಿ ಹೋರಾಟ ಮಾಡಿ ಅವರಿಗೆ ಹಕ್ಕು ಇರಬೇಕಾಗಿತ್ತು, ಆಸ್ತಿ ಹಕ್ಕು, ಅಧಿಕಾರದ ಹಕ್ಕು ಎಲ್ಲ ಕೊಡಲಿಕ್ಕೆ ಪ್ರಯತ್ನಪಟ್ಟು ಪಾರ್ಲಿಮೆಂಟಲ್ಲಿ ಅವರು ಆ ಹಿಂದೂ ಕೋಡ್ಬಲ್ಲು ಬಿದ್ದೋದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಣ್ಣೀರು ಹಾಕ್ಕೊಂಡು ಆ ಲೋಕಸಭೆ ಕಾನೂನು ಸಚಿವ ಪದವಿಗೆ ರಾಜೀನಾಮೆ ಕೊಡ್ತಾರೆ. ಅಂತ ಮಹಾನ್ ವ್ಯಕ್ತಿಯ ನಡೆದಾಡಿದಂಥ ಪಾರ್ಲಿಮೆಂಟಲ್ಲಿ ಈ ಸದಸ್ಯ ಹೋಗಿ 2956 ಮಹಿಳೆಯರ ಮಾನಭಂಗ ಮಾಡಿ ಇವತ್ತು ದೇಶದಿಂದ ಪರಾರಿಯಾಗಿದ್ದಾನೆ. ಒಬ್ಬ ಅತ್ಯಾಚಾರಿಯಾಗಿದ್ದರೆ ಇಷ್ಟೊತ್ತಿಗಾಗಲೇ ಪೊಲೀಸರು ಶೂಟೌಟ್ ಮಾಡೋರು.
ಆಂಧ್ರದಲ್ಲಿ ಒಂದು ಹೆಣ್ಮಗಳು ಡಾಕ್ಟರಿಗೆ ಅತ್ಯಾಚಾರ ಮಾಡಿದಾಗ ಸುಮಾರು 5 ಜನನ ಒಂದೇ ಸಾರಿ ಗುಂಡಿಕ್ಕಿ ಕೊಂದಾಕ್ಬಿಟ್ರು. ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು, ದೇವೇಗೌಡರ ಕುಟುಂಬಕ್ಕೊಂದು ಕಾನೂನು, ಕುಮಾರಸ್ವಾಮಿ ಕುಟುಂಬಕ್ಕೊಂದು ಕಾನೂನು, ಆಮೇಲೆ ಸಾಮಾನ್ಯ ಪ್ರಜೆಗೆ ಒಂದು ಕಾನೂನು. ಇದು ನಾವು ಒಪ್ಪಲ್ಲ. ಈ ಏನು 2956 ಕ್ಲಿಪ್ಪಿಂಗ್ಸ್ ಏನು ಸ್ವಯಂಕೃತ ಅಪರಾಧ ಮಾಡಿದ್ದಾನೆ ಈತ, ವಿದೇಶಕ್ಕೆ ಪರಾರಿಯಾಗಿರೋದ್ರಿಂದ ವಿಶೇಷ ತನಿಖಾ ತಂಡದವರು ಕೂಡಲೇ ಅವನ್ನ ಸರ್ಚ್ ಮಾಡಿ ಎಲ್ಲವನ್ನೇ ಬಲೆಗಾಕೊಂಡು ಬಂದು ಈ ನೆಲದ ಕಾನೂನನ್ನು ಅನ್ವಯ ಅವರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಬೇಕು ಅಂತೇಳಿ ಇವತ್ತು ಮೂಲ ನಿವಾಸಿ ಮಹಾ ಒಕ್ಕೂಟದ ವತಿಯಿಂದ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಇಷ್ಟಕ್ಕೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಅವನಿಗೆ ಜಾಮೀನು ಸಿಗದಂತೆ ನೋಡ್ಕೊಬೇಕು ಸರ್ಕಾರ. ಒಂದು ಅಲ್ಲಿ ಪ್ರತಿಷ್ಠೆ, ಗೌರವ, ಆಮೇಲೆ ಮಾಜಿ ಪ್ರಧಾನಿ, ಹಾಲಿ 2 ಸಾರಿ ಮುಖ್ಯಮಂತ್ರಿಗಳಾಗಿದ್ದರು ಅಂತ ಹೇಳಿ ಅವೆಲ್ಲ ಮುಲಾಜ್ ಗಿಲಾಜ್ ಏನು ಕೊಡೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. IPC CRPC ಎಲ್ಲರಿಗೂ ಒಂದೇ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರ್ದು. ರೇವಣ್ಣಗಾಗಿರಲಿ ಅವ್ರ ಮಗನಿಗಾಗಿರಲಿ ಯಾವುದೇ ಕಾರಣಕ್ಕೂ ಜಾಮೀನು ಕೊಡೋಕೆ ಹೋಗ್ಬಾರ್ದು. ಇವನೇನು 5 ವರ್ಷ ತನ್ನ ಅಧಿಕಾರದ ಅವಧಿ ಒಳಗಡೆ ಸರ್ಕಾರಿ ಬಂಗಲೆಯನ್ನು ದುರುಪಯೋಗ ಮಾಡ್ಕೊಂಡವನೇ. ಆಮೇಲೆ ಕೇಂದ್ರ ಸರ್ಕಾರ ಸಂಸತ್ ಸ್ಥಾನಕ್ಕೆ ಕೊಟ್ಟಂಥ ಹಣ, ತುಟಿ ಭತ್ಯೆ, ಪ್ರಯಾಣ ಭತ್ಯೆ, ಬೇರೆ ಬೇರೆ ಇತರೆ ವೆಚ್ಚಗಳ ಏನೇನು ಹಣ ಕೊಟ್ಟಿದ್ರಲ್ಲ ಸರ್ಕಾರ, ಅದನ್ನೆಲ್ಲ ಮುಟ್ಕೋಲು ಹಾಕ್ಯಂಬೇಕು. ಮತ್ತು ಯಾರು ಸಂತ್ರಸ್ತರು ಮಹಿಳೆಯರಿದ್ದಾರೆ ಅವರಿಗೆ ಸರ್ಕಾರ ಸೂಕ್ತವಾದಂಥ ಪರಿಹಾರ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿ ಇವತ್ತು ನಾವು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ.
ನಾಗರಿಕರು ತಲೆ ತಗ್ಗಿಸುವಂಥ ಕೆಲಸ ಇದು. 2976 ವಿಡಿಯೋ ಕ್ಲಿಪ್ಸನ್ನು ಇವತ್ತು ಎಲ್ಲರ ಮೊಬೈಲಾಗೂ ಹರಿದಾಡ್ತಾ ಇದೆ. ಇವತ್ತು ಆ ಹೆಣ್ಣು ಮಕ್ಕಳು ಏನಾಗಬೇಕು? ಆಮೇಲೆ ಆ ಹೆಣ್ಣು ಮಕ್ಕಳದು ಸ್ವಲ್ಪ ಪ್ರಾಬ್ಲಮ್ ಏನಪ್ಪ ಅಂತಂತಂದರೆ, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು? ಇವತ್ತು ಹೇಳ್ಬೋದು, ನಾವು ನಿಮ್ಗೆ ಧೈರ್ಯ ಕೊಡ್ತೀರಿ, ನೀವು ಬಂದು ದೂರು ಕೊಡಿ ಅಂತ. ಇವತ್ತು ದೇವೇಗೌಡ ಮತ್ತು ದೇವೇಗೌಡನ ಫ್ಯಾಮ್ಲಿನ ಹರಾಜಾಗಬೇಕು ಅಂತಂತೇಳ್ಬಿಟ್ಟು ಕೆಲವರು ಕಾಯ್ತಾ ಇರ್ತಾರೆ. ಆದರೆ ತಪ್ಪು ಮಾಡಿದವನು ತಪ್ಪು ತಪ್ಪೇ. ಯಾವುದೇ ಕಾರಣಕ್ಕ ಪ್ರಜ್ವಲ್ ರೇವಣ್ಣನಿಗೆ ಇದರಲ್ಲಿ ಎಕ್ಸ್ಕ್ಯೂಸೇ ಇಲ್ಲ. ಜನ ಯೋಚನೆ ಮಾಡಬೇಕು. ದುಬೈಯಲ್ಲಿ ಇದ್ದಾನೆ ಅಂತಂತ ಹೇಳ್ತಾರೆ. ದುಬೈಯಲ್ಲಿ ಒಂದು ವೇಳೆ ಅತ್ಯಾಚಾರ ಮಾಡಿದ್ರೆ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರಂತೆ. ಸಾಧ್ಯವಾದ ಇಲ್ಲಿ ಒಂದು ಕಾನೂನು ತಂದು ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಜನನೇ ಕಲ್ಲಲ್ಲಿ ಹೊಡೆದು ಅಂತ ಯಾರೇ ಮಾಡಿರಲಿ, ಪ್ರಜ್ವಲ್ ರೇವಣ್ಣನೇ ಅಲ್ಲ, ಪ್ರಜ್ವಲ್ ರೇವಣ್ಣನ ಜಾಗದಲ್ಲಿ ನಾನಿದ್ದಿದ್ರೆ ಪೊಲೀಸರು ಸುಮ್ಮನೆ ಬಿಡ್ತಾ ಇದ್ರನ್ರಿ? ಪ್ರಜ್ವಲ್ ರೇವಣ್ಣನ ಪಕ್ಕದ ಆ ಜಾಗದಲ್ಲಿ ನಾನೇ ಇದ್ದಿದ್ರೆ ಇಷ್ಟೋ ಯಾವಾಗೂ ನಾನು ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ಬೇಕಾಗಿತ್ತು,
ಇಲ್ಲ ಅಂದ್ರೆ ಸತ್ತೋಗ್ಬೇಕು.
ಇಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬೇಕಾಗಿತ್ತು.
ಮಹಿಳೆಯರಲ್ಲಿ ನಾವು ಪ್ರಜ್ವಲ್ ರೇವಣ್ಣ ಥರ ಎಷ್ಟೋ ಜನ ಹೆಣ್ಮಕ್ಳನ್ನ ಅನ್ಯಾಯ ಮಾಡಿದ್ದಾರೆ. ಆದರೂ ಕೂಡ ಸರ್ಕಾರ ಇವತ್ತಿನವರೆಗೂ ಸರಿಯಾದ ರೀತಿಯಲ್ಲಿ ಕಾನೂನು ಮಾಡಿಲ್ಲ, ಕಾನೂನು ಪ್ರಕಾರ ನಡ್ಕೊಂಡಿಲ್ಲ. ಆದರೆ ಅವ್ರುಗಳಿಗೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡೋದಕ್ಕೆ ಅವಕಾಶ ಆಯಿತು. ಅದೇ ಜನಾಂಗಕ್ಕೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಿದ್ರೆ ಪ್ರಜ್ವಲ್ ರೇವಣ್ಣನಿಗೂ ಭಯ ಬಂದಿರೋದು. ಏನಂದ್ರೆ ಏನು ಹೆಣ್ಣು ಮಕ್ಕಳು ಕಷ್ಟ ಅಂತ ಮನೆಯಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡಿ ಅವರು ಕಷ್ಟ ಸುಖಗಳನ್ನು ಅತ್ಯಾಚಾರ ಮಾಡ್ಬಿಟ್ಟು ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಏನಾದರೂ ಹೆಚ್ಚು ಕಡಿಮೆ ಮಾತಾಡೋದು ನಿಮ್ಮನ್ನ ಜೈಲ್ಗೆ ಹಾಕಿಸ್ತೀವಿ, ನಿಮಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಮನ್ನ ಹಾಗೆ ಮಾಡ್ತೀವಿ, ನಿಮ್ಮ ಗಂಡಸರು ತಗೊಂಡು ಒಳಗೆ ಹಾಕಿಸ್ತೀವಿ, ಇಮಿಡಿಯೇಟಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳನ್ನ ಬೆದರಿಕೆ ಹಾಕುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ದೇವೇಗೌಡರಿಗೆ ಎಷ್ಟೋ ಗೌರವ ಇದೆ, ಆದರೆ ಅದಕ್ಕೆ ತಕ್ಕನಾಗೆ ಮಕ್ಕಳು ನಡೀತಾ ಇಲ್ಲ, ಮೊಮ್ಮಕ್ಕಳು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸೋರು ಯಾರೂ ಇಲ್ಲ, ಅವ್ರನ್ನ ಎದುರ್ಸೋಕೆ ಯಾರೂ ಇಲ್ಲ. ಯಾಕಂದ್ರೆ ಸರ್ಕಾರ ಅವ್ರ ಜೇಬಲ್ಲಿದೆ. ಭಯ ಇದ್ದವನಾಗಿದ್ರೆ ಯಾವತ್ತೋ ಬಂದು ಶರಣಾಗಬೇಕಾಗಿತ್ತು. ಆದ್ರೆ ಹೊರದೇಶಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಆ ಹಣ ಆಸ್ತಿ ಇರೋದ್ರಿಂದ ತಾನೆ, ಆ ದರ್ಬಾರ ಇರೋದ್ರಿಂದ ತಾನೆ, ಅವ್ರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ತಾನೆ ಮಾಡ್ತಾ ಇರೋದು. ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಸಪೋರ್ಟು ಅಂತ ಮಾತು ಮಾಡುತ್ತಾ ಸಪೋರ್ಟ್ ಮಾಡ್ತಿರೋ ಸರ್ಕಾರಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ನಾಚಿಕೆ ಆಗಬೇಕು.